ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಮ್ಮ ಕನ್ನಡ ಚಲನಚಿತ್ರರಂಗದಲ್ಲಿ ಸಾಕಷ್ಟು ಒಳ್ಳೆಯ ಸಿನಿಮಾಗಳು ಬಂದಿದ್ದಾವೆ. ಇತ್ತೀಚೆಗಂತೂ K G F one two ಬಂದಿದ್ದಿರ್ಬೋದು, ಅದಾದ ನಂತರ ಕಾಂತಾರ ಬಂದಿದ್ದಿರ್ಬೋದು, ಈಗ ಕಾಂತಾರ ಟೂ ಬರ್ತಾ ಇರುವಂಥದ್ದು ಮತ್ತು ಟಾಕ್ಸಿಕ್ ಬರ್ತಾ ಇರುವಂಥದ್ದು ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕನ್ನಡ ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಜನ ಹುಬ್ಬೇರಿಸಿ ನೋಡೋ ರೀತಿಯಲ್ಲಿ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಅದರ ನಡು ನಡುವೆನೇ ಸ್ಮಾಲ್ ಬಜೆಟ್ ಸಿನಿಮಾಗಳು ಕೂಡ ಕನ್ನಡದಲ್ಲಿ ಬರ್ತಾ ಇದ್ದಾವೆ, ಜನರ ವಿಶ್ವಾಸವನ್ನು ಅವರ ಪ್ರೀತಿಯನ್ನು ಗಳಿಸ್ತಾ ಇದ್ದಾವೆ. ಇತ್ತೀಚೆಗೆ ಸು ಫ್ರಮ್ ಸೋ ಇದೆಯಲ್ಲ, ಆ ಸಿನಿಮಾನು ಕೂಡ ಕ್ಲಿಕ್ ಆಯಿತು. ಹಳೇದು ಹೋದರೆ ನಿಮಗೆ ನಾನೇನು ಮಾಡಲಿಲ್ಲ ಅಂತ ಸಿನಿಮಾಗಳನ್ನ ನಾವು ನೋಡಿದ್ವಿ. ಕನ್ನಡ ಏನು ವೀಕ್ಷಕರಿದ್ದಾರೆ, ಅವರು ಒಳ್ಳೆ ಸಿನಿಮಾ ಬಂದಾಗ ಖಂಡಿತ ಕೈ ಹಿಡಿದು ಬೆಳೆಸ್ತಾರೆ. ನನಗನ್ಸುತ್ತೆ ಈ ಥರ ಸ್ಮಾಲ್ ಬಜೆಟಲ್ಲಿ ಇತ್ತೀಚೆಗೆ ಬಂದಿರುವಂತಹ ಸಿನಿಮಾಗಳ ಸಾಲಿಗೆ, ಒಳ್ಳೆ ಸಿನಿಮಾಗಳ ಸಾಲಿಗೆ ಈ ಅರಸಯ್ಯನ ಪ್ರೇಮ ಪ್ರಸಂಗನೂ ಕೂಡ ಸೇರುತ್ತೆ ಅಂತ ವಿಶ್ವಾಸ ಬಂದಿದೆ. ನಮ್ಮ ಮಹಾಂತೇಶ್ ಹಿರೇಮಠ ಅವರು, ದೀಪು ಅವರು, ರಾಜೇಶ್ ಅವರು, ರಶ್ಮಿತಾ ಅವರು ಇದರಲ್ಲಿ ನಟನೆಯನ್ನು ಮಾಡಿದ್ದಾರೆ. ಅವರು ರಾಜೇಶ್ ಅವರು ಡೈರೆಕ್ಟರ್ ಇದ್ದಾರೆ, ದೀಪು ಅವರು ಸಂಗೀತ ನಿರ್ದೇಶಕರಿದ್ದಾರೆ. ಮಹಾಂತೇಶ್ ಹಿರೇಮಠ ಅವರನ್ನು ನೀವು ಫ್ರೆಂಚ್ ಬಿರಿಯಾನಿನಲ್ಲೂ ಕೂಡ ನೀವು ನೋಡಿದ್ರಿ, ಅಲ್ಲೂ ಡಾನ್ ಆಗಿದ್ರು, ಇಲ್ಲಿ ಹೀರೋ ಆಗಿದ್ದಾರೆ. ನಮ್ಮ ಕನ್ನಡದಲ್ಲೂ ಕೂಡ ತಮಿಳಲ್ಲಿ ಹೆಂಗೆ ಅಲ್ಲಿ ನಿಮಗೆ ಲುಕ್ಸ್ ಅನ್ನೋದು ಮ್ಯಾಟ್ರ್ ಆಗಲ್ಲ, ಅಲ್ಲಿ ಟ್ಯಾಲೆಂಟ್ ಅಷ್ಟೇ ಬೇಕಾಗಿರುವಂಥದ್ದು. ನಮ್ಮಲ್ಲೂ ಕೂಡ ಅದೇ ಥರದೊಂದು ಟ್ಯಾಲೆಂಟ್ ಅಂತೇಳಿ ಹೇಳಿದರೆ ನಮ್ಮ ಮಹಾಂತೇಶ್ ಹಿರೇಮಠ ಅವರು ಅವರು ಈ ಸಿನಿಮಾವನ್ನು ಒಂದು ಹೀರೋ ಆಗಿ ಮಾಡಿದ್ದಾರೆ. ಕನ್ನಡದ ಎಲ್ಲ ವೀಕ್ಷಕರು, ಕನ್ನಡ ಚಿತ್ರಪ್ರೇಮಿಗಳು ಈ ಸಿನಿಮಾಕ್ಕೆ ಪ್ರೋತ್ಸಾಹನ ಕೊಡಬೇಕು, ಕೈ ಹಿಡಿದು ಬೆಳೆಸಬೇಕು. ನಾವು ಯಾವಾಗಲೂ ಕೂಡ ಬೇರೆ ಸಿನಿಮಾಗಳನ್ನು ಡಬ್ಬಾಗಿರೋ ಫಿಲ್ಮ್ಗಳು ತೆಲುಗಲ್ಲಿ ತಮಿಳಲ್ಲಿ ಒಳ್ಳೆ ಸಿನಿಮಾಗಳು ಬರುತ್ತೆ ಅಂತ ಹೇಳ್ತೀವಿ. ಆದರೆ ಕನ್ನಡದಲ್ಲಿ ಒಳ್ಳೆ ಸಿನಿಮಾ ಬಂದಾಗ ನಾವು ಮನೆಯಿಂದ ಹೋಗಿ ಥಿಯೇಟ್ರಿಗೆ ಬಂದು ನೋಡಿ ಸಪೋರ್ಟ್ ಮಾಡಬೇಕಾದ್ದು ಅತ್ಯಗತ್ಯ. ಇದು ಈ ಒಂದು ಅರಸಯ್ಯನ ಪ್ರೇಮ ಪ್ರಸಂಗಕ್ಕೂ ಕೂಡ ನೀವು ಅಂಥ ಒಂದು ಆಶೀರ್ವಾದವನ್ನು ಮಾಡ್ತೀರಿ, ಅವ್ರನ್ನ ಕೈ ಹಿಡಿದು ಬೆಳೆಸ್ತೀರಿ. ನಮ್ಮ ಕನ್ನಡದ ಪ್ರತಿಭೆಗಳು ಅರಳೋದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು, ಅದನ್ನು ನೀವು ಕೊಡ್ತೀರಿ ಅನ್ನೋ ವಿಶ್ವಾಸ ಇದೆ. ತಾಯಿ ಚಾಮುಂಡೇಶ್ವರಿ ನಮ್ಮ ಶಕ್ತಿ ದೇವತೆ, ಆಕೆ ನಮ್ಮ ಮೈಸೂರಿನ ಅಧಿದೇವತೆ. ನಮ್ಮ ಮೈಸೂರಿನಲ್ಲಿ ಇವತ್ತು ಈ ಪ್ರೀಮಿಯರ್ ಶೋ ನಡೆದಿದೆ. ಒಳ್ಳೆಯ ಸಂಖ್ಯೆಯಲ್ಲಿ ಪೇಯ್ಡ್ ಪ್ರೀಮಿಯರ್ ಶೋಗೆ ಎಷ್ಟು ಜನ ಎಲ್ಲ ಬಂದಿದ್ದಾರೆ. ಖಂಡಿತ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇಡೀ ಚಿತ್ರತಂಡದ ಮೇಲೆ ಇರುತ್ತೆ. ಆ ತಾಯಿ ಇವ್ರ ಮೇಲೆ ಕೃಪೆಯನ್ನು ತೋರಲಿ, ಸಿನಿಮಾಕ್ಕೆ ಒಳ್ಳೆಯ ಯಶಸ್ಸನ್ನು ಕೊಡಲಿ ಅಂತ ಹೇಳಿ ಪ್ರಾರ್ಥಿಸ್ತೇನೆ.